ಹಾಯ್ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ಮನೆ ಮಗಳು Chandinishivukumar. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನಿವತ್ತು ಮದುವೆ ಮನೆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೇ ವೀಡಿಯೋಸ್ ಮಾಡಿರೋದು, ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ನನ್ನ ಮಗ ತುಂಬಾ ಆಟ ಆಡ್ತಿದ್ದ, ಅಳ್ತಿದ್ದ. ಸೊ ಅದರಿಂದ ವೀಡಿಯೋಸ್ ಜಾಸ್ತಿ ಮಾಡೋಕ್ಕಾಗಿಲ್ಲ. ಎಷ್ಟು ಮಾಡಿದ್ದೀನಿ ಅಷ್ಟನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಯಾರ್ಯಾರು ನನ್ನ ವೀಡಿಯೋನ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ friends. Please keep support me friends. ನೋಡ್ಬೋದು ನೀವು, ತುಂಬಾ ಕ್ಲೋಸ್ ರಿಲೇಟಿವ್ಸ್ ಆಗಿರೋದ್ರಿಂದ ಇವರು ಹುಡುಗಿಯವರಮ್ಮ, ಆ ಕಡೆ ನಿಂತಿರೋರು ಹುಡುಗೋರಮ್ಮ. ನಮ್ಮ ಅಮ್ಮಂಗೆ ಅಂದರೆ ನಮ್ಮ ಅತ್ತೆಗೆ ಇವರು ತಂಗಿ, ಅವರು ಅದಕ್ಕೆ ಅಂದರೆ ಅಣ್ಣನ ಮಗನಿಗೂ ತಂಗಿ ಮಗಳಿಗೂ ಮದುವೆ ಆಗ್ತಿರೋದು. ಸೊ ತುಂಬಾ ಕ್ಲೋಸ್ ರಿಲೇಟಿವ್ಸೇ. ಸೊ ಅದರಿಂದ ನಾವು ಬೇಗನೆ ಹೋಗಿದ್ವಿ, 7 ಗಂಟೆ ಅಷ್ಟರಲ್ಲೆಲ್ಲ. ಇನ್ನೂ ಜನ ಯಾರೂ ಬಂದಿರಲಿಲ್ಲ, ಖಾಲಿ ಖಾಲಿ ಇದೆ ಸ್ವಲ್ಪ. ನೋಡಿ ಎಲ್ಲ ಕೂತಿದ್ದಾರೆ. ನನ್ನ ಮಗಳು ಚಾರ್ವಿ, ಮೋನೀಶ್, ಶಿಲ್ಪಾಕ್ಕ, ನಮ್ಮಮ್ಮ, ಇವರು ಸುನೀತಕ್ಕ ಅಂತ, ನನ್ನ ವಾರ್ಗಿತಿ. ಇಷ್ಟು ಜನ ನಾವು ಹೋಗಿದ್ವಿ. ನನ್ನ ತಂಗಿ ಬಂದಿರಲಿಲ್ಲ, ಯಾಕಂದರೆ ಅವಳಿಗೆ ಆನ್ಲೈನ್ ಕ್ಲಾಸ್ ಇತ್ತು. ಸೊ ಅವಳು ಬರ್ದೇ ಇರೋದಕ್ಕೆ ನಮ್ಮ ಮನೆಯವರು ಕೂಡ ಬಂದಿರಲಿಲ್ಲ, ಮನೇಲೇ ಇದ್ದರು. ನೋಡಿ ನನ್ನ ಮಗ ನೋಡಿ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ.
ಕೌಶಿ ಅಂತೂ ಹೆವಿ ಆಟ ಆಡ್ತಿದ್ದ ಮದುವೆ ಮನೆಯಲ್ಲಿ, ಒಂದು ಕಡೆ ಕೂರ್ತಿರ್ಲಿಲ್ಲ. ನನಗೆ ಅವನನ್ನು ಹಿಡಿಯೋದೇ ಆಗ್ತಿತ್ತು. ಕರ್ಕೊಬಂದು ಕರ್ಕೊಬಂದು ಚೇರ್ ಮೇಲೆ ಕುಣ್ಸಿದ್ರು ಇಳಿಸಿ ಇಳಿಸಿ ಅಂತಿದ್ದ. ಇಳಿಸಿದ್ರೆ ಚೌಟ್ರಿ ಎಲ್ಲ ಫುಲ್ ಸುತ್ತಾಡಿದ್ದಾನೆ. ನೋಡೋಕೆ ತುಂಬ ಖುಷಿ ಆಗ್ತಿತ್ತು. ಒಂದೊಂದು ಟೈಮ್ ಅಂತೂ ಫುಲ್ ಬೇಜಾರಾಗ್ತಿತ್ತು. ಎಲ್ಲರ ಅಟೆನ್ಷನ್ನು ಕೂಡ ನಮ್ಮ ಮೇಲೆ ಇರ್ತಿತ್ತಲ್ಲ, ಅದಕ್ಕೋಸ್ಕರ. ಇವನ್ನ ಏನು ನೋಡ್ತೀರಾ, ಸ್ವಲ್ಪ ಹುಡುಗ ಹುಡುಗಿನೂ ನೋಡಿ. ಹುಡುಗ ಹುಡುಗಿ ಜೋಡಿ ಚೆನ್ನಾಗಿತ್ತು. ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಇದನ್ನು ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಊಟದಲ್ಲೂ ಹೆವಿ ರಶ್ ಇತ್ತು. ನಾವು ಊಟ ಮಾಡಬೇಕಾದ್ರೆ ನಮ್ಮಿಂದಲೇ ಜನ ನಿಂತ್ಕೊಂಡಿದ್ರು. ಬೇಗ ಬೇಗ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟು ಬಸ್ಸಲ್ಲಿ ಮನೆಗೆ ಬಂದ್ವಿ. ಸೊ ನನ್ನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ.